ರೀತಿ ನಾವು ಅದನ್ನು ಇನ್ಕ್ರೀಸ್ ಮಾಡ್ಕೋಬೋದು ಅಂತ ಹೇಳಿ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಆಲ್ರೆಡಿ ಟೈಮ್ 12, 12:15 ಆಗ್ತಾ ಬಂದಿದೆ. ಸೊ ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು, ಹಾಗೆಯೇ ನನಗೆ ಒಂದು 2-3 ಕ್ವಶನ್ ನಾರ್ಮಲ್ ಆಗಿ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಫೀಡಿಂಗ್ ಮಾಡಲಿಕ್ಕೆ ಹಾಲು ಬರ್ತಾ ಇಲ್ಲ, ಯಾವ ರೀತಿ ನಾವು ಅದನ್ನು ಇನ್ಕ್ರೀಸ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು. ಅದಕ್ಕೆ ಒಂದು ಸಬ್ಬಕ್ಕಿ ಅಂತ ಹೇಳಿ ಒಂದು ಸಿಗುತ್ತೆ, ಅದನ್ನು ಟ್ರೈ ಮಾಡಿ. ಸಬ್ಬಕ್ಕಿ ಗಂಜಿ ಅಂತ ಮಾಡ್ಕೊಡ್ತಾರಲ್ವ ಬಾಣಂತನದಲ್ಲಿ, ಅದನ್ನು ಮಾಡ್ಬೋದು. ಇಲ್ಲಾಂತಂದರೆ ಸಬ್ಬಕ್ಕಿ ಬೆಲ್ಲ ಎಲ್ಲ ಹಾಕಿ ಕಿಚಡಿ ಥರನೂ ಕೂಡ ಮಾಡ್ಬೋದು. ಹಾಗೆಯೇ ಸ್ವಲ್ಪ ಜೀರಿಗೆ ಕಿಚಡಿ ಅದನ್ನು ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಹಾಗೆಯೇ ಮೆತ್ತೆ ಕೂಡ ಹಾಕಿ ಕಿಚಡಿ ಅಂತ ಮಾಡ್ಕೊಡ್ತಾರಲ್ವ, ಅದನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಇವಾಗ ಮಧ್ಯಾಹ್ನ ಊಟ ಟೈಮ್ ಆಗ್ತಾ ಬಂತು. ಊಟಕ್ಕೆ ಬಂದ್ಬಿಟ್ಟು ಇವತ್ತು ಮಟನ್ ಇದೆ. ನನಗೆ ಅಂತಂದರೆ ಮಟನ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು, ಇವತ್ತು ಗಂಡನಿಗೆ ರಜೆ ಇದೆ, ಹಾಗಾಗಿ ಅವರು ಮಟನ್ ಬಿರಿಯಾನಿ ಬೇಡ ಸಾರು ಮಾಡು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತುಪ್ಪದನ್ನ ಮಾಡಿಬಿಟ್ಟು ಈಗ ಮಟನಲ್ಲಿ ಏನಾದರೂ ಮಾಡೋಣ ಅಂತ ಹೇಳಿ. ಬನ್ನಿ ಇವಾಗ ಅಡುಗೆ ಮಾಡ್ತಾ ಮಾಡ್ತಾನೆ ಮಾತಾಡೋಣ, ಆಯಿತಾ? ಹಾಗೆ ಇವತ್ತು ಬೇರೆ ಶ್ರೀಧರ್ಗೆ ರಜೆ ಇತ್ತಲ್ವಾ, ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಮಾಡಬೇಕು ಅಂತ ಯಾವಾಗಲೂ ಅಂದ್ಕೊತೀನಿ. ಬಟ್ ಹಾಗಾಗೋದೇ ಇಲ್ಲ. ಯಾವಾಗಲೂ ಲೇಟ್ ಎದ್ಬಿಟ್ಟು ಕೆಲಸ ಎಲ್ಲ ಡಿಲೇ ಆಗುತ್ತೆ ನಂದು. ಹೀಗೆ ಅಲ್ವಾ ಆಗೋದು ಕಾಮನ್ ಆಗಿ. ಯೂಶ್ವಲಿ ನನಗೆ ಹಾಗೆ ಅನ್ನ ಮಾಡ್ಕೊಳ್ಳೋದಕ್ಕಿಂತ ತುಪ್ಪದನ್ನ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ತುಪ್ಪದನ್ನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ನನಗೆ ಒಂಥರ ಅದ್ರದ್ದು ಸ್ಮೆಲ್ ಬರುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಹೇಳಿ, ಆಯಿತಾ? ಗೋಡಂಬಿ ಮತ್ತು ಹಾಗೆ ಏಲಕ್ಕಿ ಅದನ್ನೆಲ್ಲ ಹಾಕೊಂಡ್ಬಿಟ್ಟು ತುಪ್ಪ ಹಾಕೊಂಡ್ಬಿಟ್ಟು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಇಲ್ಲಿ ಶ್ರೀಧರ್ ಅವರು ಮಟನ್ನ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಸ್ವಲ್ಪ ನೀರೆಲ್ಲ ಆರಲಿ ಅಂತ ಈ ರೀತಿ ಹಾಕಿಟ್ಟಿದ್ದೀನಿ. ಓಕೆ, ನಾವೀಗ ಪ್ರಿಪೇರ್ ಮಾಡೋಣ ಬನ್ನಿ. ನಾನು ಏನೇ ಯೂಸ್ ಮಾಡಿದರೂ ತುಪ್ಪ ಇಲ್ಲ ಹೆಚ್ಚಾಗಿ ಕೊಕೊನೆಟ್ ಆಯಿಲನ್ನೇ ಯೂಸ್ ಮಾಡ್ತೀನಿ, ಬೇರೆ ಯಾವುದು ಎಣ್ಣೆನ ಯೂಸ್ ಮಾಡಲ್ಲ. ಇಲ್ಲಿ ಸ್ವಲ್ಪ ಕೊಕೊನೆಟ್ ಆಯಿಲ್ಗೆ ಒಂದು 2 ಮೆಣಸನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಚಿಕ್ಕ ಚಿಕ್ಕ ಹಸಿ ಮೆಣಸು ಇರುತ್ತಲ್ವ, ಅದೊಂದು 3-4 ಹಾಕ್ಕೊಂಡಿದ್ದೀನಿ. ಖಾರ ನಿಮ್ಗೆ ಹೇಗೆ ಬೇಕೆ ಹಾಗೆ ಹಾಕ್ಕೊಂಡ್ರೆ ಆಯಿತು. ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಒಂದು 5-6 ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ, ಒಂದು 4-5 ಚಿಕ್ಕ ಆನಿಯನನ್ನು ಹಾಕಿದ್ದೀನಿ. ಹಾಗೆಯೇ ಒಂದಿಷ್ಟು ಶುಂಠಿಯನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಹಾಕೊಂಡಿದ್ದೀನಿ, ಕೊತ್ತಂಬರಿ ಬೀಜ ಹಾಕಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ಬಿಟ್ರೆ ನೋಡ್ಬೋದು, ನಾಲ್ಕೇ ನಾಲ್ಕು ಗೋಡಂಬಿಯನ್ನು ಹಾಕೊಂಡಿದ್ದೀನಿ. ಮಟನ್ ಸಾರಿಗೆ ಗೋಡಂಬಿ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕೊಂಡಿದ್ದೀನಿ. ಇದು ಗರಂ ಮಸಾಲೆಗೆ ಒಂದೆರಡು ಯಾಲಕ್ಕಿ, ಒಂದು ಚಕ್ಕೆ, ಒಂದೆರಡು ಯಾಲಕ್ಕಿ ಮತ್ತು ಸ್ವಲ್ಪ ಇದನ್ನು ಹಾಕೊಂಡಿದ್ದೀನಿ, ಅದೇನದು ಗಸಗಸೆನ ಹಾಕೊಂಡಿದ್ದೀನಿ. 1.5 ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕೊಂಡಿದ್ದೀನಿ. ಹಾಗೆಯೇ ನಾನು ಆವಾಗ ಒಂದೆರಡು ಲವಂಗ ಹಾಕಿದ್ದೆ, ಹೇಳೋದು ಮರ್ತೋಯ್ತು. ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಾಯನ್ನು ಹಾಕೊಂಡಿದ್ದೀನಿ. ನಾನು ಮೊದಲು ನಿಮಗೆ ಮಟನ್ ಸಾರು ಮಾಡೋದು ಏನೂ ಫ್ರೈ ಮಾಡದೆ ಹೇಗೆ ಮಾಡೋದು, ಎಷ್ಟು ಈಸಿಯಾಗಿ ಮಾಡೋದು ಅಂತ ಹೇಳಿದ್ದೀನಿ. ಅದನ್ನು ಕೂಡ ನೀವು ನನ್ನ ಚಾನಲಲ್ಲಿ ನೋಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಥರನೂ ಮಾಡಿ ನೋಡಿ, ಇದು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು, ನಂದು ಈ ರೀತಿ ಎಲೆಗಳೆಲ್ಲ ಹಾಕಿರ್ತೇನಲ್ಲ, ಇದು ಸ್ವಲ್ಪ ಹಾಳಾಗ್ಬಿಟ್ಟಿದೆ, ಯಾಕಂತ ಗೊತ್ತಿಲ್ಲ, ಬಾಡ್ ಹೋಗಿಬಿಡತ್ತೆ, ಯಾಕಂತ ಗೊತ್ತಿಲ್ಲ. ನೀರು ನಾನು ಏನು ಮಾಡ್ತಿದ್ದೆ ಮುಂಚೆ ವಾರಕ್ಕೊಮ್ಮೆ ಚೇಂಜ್ ಮಾಡ್ತಿದ್ದೆ, ಇವಾಗ ನಂಗಲ್ಲೇ ನೆನಪು ಹೋಗುತ್ತೆ, ಹಾಗಾಗಿ ನಾನು ಚೇಂಜ್ ಮಾಡಲಿಲ್ಲ, ಅದಕ್ಕೆ ಅನಿಸುತ್ತೆ. ನಿಮ್ಗೇನಾದರೂ ರೀಸನ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಏನು ಮಾಡ್ಬೋದು ಅಂತ ಹೇಳಿಬಿಟ್ಟು. ಹಾಗೆಯೇ ತುಂಬ ಕಪ್ ಕಪ್ಪಾಗಿ ಉದ್ದುದ್ದ ಬೇರೆಲ್ಲ ಬಂದಿತ್ತು, ಅದನ್ನು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಇನ್ನೂ ಕೂಡ ಬೇರೆ ಬೇರೆ ಎಲೆಗಳೆಲ್ಲ ಬರೋದಕ್ಕೆ ಚೆನ್ನಾಗಾಗತ್ತಲ್ವ, ಹಾಗಾಗಿ. ಸೊ ಯಾವುದೇ ಆಗಲಿ ನಾವು ತಂದ ತಕ್ಷಣ ಅದ್ರ ಮೇಲೆ ಆಸಕ್ತಿ ಜಾಸ್ತಿ ಇರುತ್ತೆ, ತುಂಬಾ ಕ್ಲೀನ್ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ತೀವಿ. ಆಮೇಲೆ ಆಮೇಲೆ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವಾ, ಅದಕ್ಕೆ ಅದು ಆಗಾಗತ್ತೇನೋ ಗೊತ್ತಿಲ್ಲ ನನಗೆ. ಇನ್ನು ಅದಕ್ಕೆ ಸ್ವಲ್ಪ ಫೋಕಸ್ ಮಾಡಬೇಕು. ತುಂಬ ಚೆನ್ನಾಗಿತ್ತು ಎಲೆ ಎಲ್ಲ, ಬಟ್ ಇವಾಗ ಸ್ವಲ್ಪ ಬಾಡೋಯ್ತು. ಸೊ ಇಲ್ಲಿ ನೋಡ್ಬೋದು, ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕಿದ್ದೀನಿ, ಹಾಗೆಯೇ ಆನಿಯನ್ ಹಾಕಿದ್ದೀನಿ. ನನ್ನ ತಂಗಿ ಕೇಳ್ತಾರೆ ಕುಕ್ಕರ್ ಚೇಂಜ್ ಮಾಡು ಅಂತ ಹೇಳಿ, ಬಟ್ ಇಲ್ಲಿ ಹಾಗೆ ಚೇಂಜ್ ಮಾಡೋದಕ್ಕಾಗೋದಿಲ್ಲ, ಅದು ಇಲ್ಲಿ ಸಿಗೋದಿಲ್ಲ ಈ ಥರ ಕುಕ್ಕರು. ಹಾಗಾಗಿ ನಾನು ಮದುವೆ ಆದಾಗ ತೊಗೊಂಡಿದ್ನಲ್ಲ ಅದೇ ಕುಕ್ಕರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪೌಡರ್ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ ಸ್ಟಾರ್ಟಿಂಗಲ್ಲೇ. ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ಅದಕ್ಕೆ ಮಟನನ್ನು ಹಾಕೋತಾ ಇದ್ದೀನಿ. ಮಟನನ್ನು ಕೂಡ ತುಂಬ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ನೋಡ್ಬೋದು ಮಟನ್ ಕೂಡ ಇರುತ್ತೆ, ನೀರು ಬಿಟ್ಕೊಂಡಿದೆ. ಇದಕ್ಕೆ ಸ್ವಲ್ಪ ಪುದೀನ ಇರುತ್ತಲ್ವ, ಅದನ್ನು ಈ ರೀತಿ ಕಟ್ ಮಾಡ್ಕೊಂಡು ಹಾಕೋತೀನಿ, ಸ್ಮೆಲ್ಲೆಲ್ಲ ಬರೋದಿಲ್ಲ ಅಂತ ಹೇಳಿಬಿಟ್ಟು. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ಲ, ಅದು 1 ಸ್ಪೂನ್ ಆಗೋಷ್ಟು ನಾನು ಹಾಕಿದ್ದೀನಿ. ಸ್ಮೆಲ್ ಚೆನ್ನಾಗಿ ಬರುತ್ತೆ ಈ ರೀತಿ ಹಾಕೊಂಡಾಗ ಅಲ್ವಾ, ಹಾಗಾಗಿ. ಆಲ್ರೆಡಿ ಲೇಟ್ ಆಗಿತ್ತು, ಮಕ್ಕಳಿಗೆ ಬೆಳಿಗ್ಗೆ ದೋಸೆ ಮಾಡಿದ್ದೆ, ಅದನ್ನೇ ಮಿಡಲಲ್ಲೆಲ್ಲ ಕೊಟ್ಕೊಂಡ್ಬಿಟ್ಟೆ. ತುಪ್ಪದ ಅನ್ನ ಮಾಡಿದ್ದೆ, ತಿಂತಾರೋ ಇಲ್ವೋ ಅಂತ ಹೇಳಿಬಿಟ್ಟು ಅವರಿಗೆ ದೋಸೆ ಕೊಟ್ಟೆ ಚಿಕ್ಕ ಮಗುಗೆ. ಹಾಗೆಯೇ ಇಲ್ಲಿ ನೋಡ್ಬೋದು, ಕರೆಕ್ಟಾಗಿ ರೋಸ್ಟ್ ಎಲ್ಲ ಆದ ಮೇಲೆ ನಾನಿಲ್ಲಿ ಗ್ರೈಂಡ್ ಮಾಡ್ಕೊ ಬಂದಿದ್ವಲ್ಲ, ಕಡ್ಕೊ ಬಂದಿದ್ದಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ.
ಇದೊಂಥರ ಮಟನ್ ಚಾಪ್ಸ್ ಅಂತಲೇ ಹೇಳ್ಬೋದಲ್ವಾ, ಹಾಗೆ ಇದೆ. ಸೊ ರಿಯಲಿ ಈ ರೀತಿ ಒಂದ್ಸಲ ಮಾಡಿ ನೋಡಿ, ನಿಮ್ಗೆ ಗೊತ್ತಿದ್ರೆ ಆಯ್ತಲ್ವಾ, ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ತುಪ್ಪ ಬಿಟ್ಕೊಳ್ಬೇಕು ಒಂದು ಸ್ವಲ್ಪ, ಅಲ್ಲಿ ತನಕ ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ. ಇದು ಹೊರ್ಕೊಂಡಿದ್ದಲ್ವ, ಅಷ್ಟೆಲ್ಲ ರೋಸ್ಟ್ ಮಾಡಬೇಕು ಅಂತ ಏನೂ ಇಲ್ಲ. ಹಾಗೆಯೇ ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕಿಬಿಟ್ಟು ಮತ್ತೆ ಉಪ್ಪೆಲ್ಲ ಒಂದ್ಸಲ ನೋಡ್ಕೋತೀನಿ. ಮುಚ್ಚಳ ಮುಚ್ಚಬೇಕಾದ್ರೆ ಮುಂಚೆ ನೀರು ಹದ ಎಲ್ಲ ನೋಡ್ಕೊಂಡು ಹಾಕೋತೀನಿ. ಕೆಲವೊಬ್ಬರಿಗೆ ದಪ್ಪ ಇದ್ದರೆ ಮಟನ್ ಸಾರು ತುಂಬ ಇಷ್ಟ ಆಗುತ್ತಲ್ವಾ. ನೋಡ್ಬೋದು ಮಟನ್ ಸಾರು ರೆಡಿನೇ ಆಯಿತು. ತುಂಬ ಚೆನ್ನಾಗಿ ಬಂತು. ನಾನು 9ರಿಂದ 10 ವಿಜಿಲ್ ಹಾಕೊಂಡಿದ್ದೀನಿ. ಮಟನ್ ತುಂಬಾ ಬಳ್ತಿದೆ, ಹಾಗಾಗಿ ಇಲ್ಲಿ ತುಪ್ಪದನ್ನು ಕೂಡ ರೆಡಿ ಆಯಿತು. ವಿಜಿಲ್ ಹಾಕೊಂಡು ಜಾಸ್ತಿ ಆಯಿತು ಅನಿಸುತ್ತೆ. ಸೊ ಹಾಗೆಯೇ ಊಟ ಮಾಡಲಿಕ್ಕೆ ಅಪ್ಪ ಮಕ್ಕಳು ಕೂತಿದ್ದಾರೆ. ಅವ್ರು ಜ್ಯೂಸ್ ಕುಡಿತಾ ಇದ್ದಾರೆ. ಆ್ಯಕ್ಚುಲಿ ನಾವು ಮಕ್ಕಳಿಗೆ ಅದೆಲ್ಲ ಕೊಡೋದಿಲ್ಲ, ಹಾಗಾಗಿ ಅವ್ರು ನೋಡ್ತಾ ಇದ್ದಾರೆ. ಮುಂಚೆನೇ ಹೇಳ್ಬಿಟ್ಟಿದ್ದೀವಿ, ಅದು ಕೊಡಲ್ಲ, ಅದು ತಿನ್ನಬಾರ್ದು, ಅದು ಕುಡಿಬಾರ್ದು, ಹೊಟ್ಟೆ ನೋವು ಬರುತ್ತೆ, ಈ ರೀತಿ ಎಲ್ಲ ಹೇಳ್ಬಿಟ್ಟಿದ್ದೀವಿ. ಟಚ್ ವುಡ್ ಮಕ್ಕಳು ಕೇಳಲ್ಲ. ಇನ್ನು ಚಿಕ್ಕೋಳು ಖಂಡಿತ ಕೇಳ್ತಾಳೆ, ಅವಳು ಸ್ವಲ್ಪ ಜೋರಿದ್ದಾಳೆ. ಬಟ್ ದೊಡ್ಡೋಳು ಏನಾದರೂ ಹೇಳಿದರೆ ಅದನ್ನು 100% ಫೋಕಸ್ ಮಾಡ್ತಾಳೆ. ಈಗ ನಾನು ಜ್ಯೂಸ್ ಕುಡಿಬಾರ್ದು ಅಂತಂದರೆ ಕುಡಿಬಾರ್ದು, ಅವಳು ಒಳ್ಳೆ ಕ್ವಶನ್ ಆಗ್ತಾಳೆ, ಯಾಕೆ ಪಾಪ ನೀವು ಕುಡಿತಾ ಇದ್ದೀರಾ ಅಂತ ಹೇಳಿಬಿಟ್ಟು. ಮಕ್ಕಳೆದುರಿಗೆ ಕುಡಿಬಾರ್ದು, ಬಟ್ ಏನು ಮಾಡೋದು, ಅದಾಗೋದಿಲ್ಲ ಅಲ್ವಾ. ಹಾಗೆಯೇ ಒಳ್ಳೆ ನಿದ್ದೆ ಮಾಡಿದರು ಅಪ್ಪ ಮಕ್ಕಳದೆಲ್ಲ ನಿದ್ದೆ ಆಯಿತು. ನಂದು ಹಾಗೆ ಬಟ್ಟೆ ವಾಶ್ ಅದು ಇದೆಲ್ಲ ಕೆಲಸ ಇತ್ತು. ಸೊ ನಂದು ಇರುತ್ತಲ್ವ ಕೆಲಸ, ಅದನ್ನೆಲ್ಲ ಮಾಡ್ಕೋತೀನಿ ನಾನು. ನನಗೆ ಸಂಜೆ ನಿದ್ದೆ ಮಾಡೋದು ಭಾಳ ಕಡಿಮೆ, ನಾನು ಅದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಮಕ್ಕಳನ್ನು ಮಲಗಿಸ್ತೀನಿ. ಹಾಗೆಯೇ ಮತ್ತೆ ಹಸ್ಬೆಂಡ್ಗೆ ರಜೆ ಇತ್ತಲ್ವ, ಮತ್ತೆ ಒಂದು ರೌಂಡ್ ಹೊಡ್ಕೊಂಬರೋಣ ಅಂತ ಹೋಗಿದ್ದು. ಇಲ್ಲಿ ಹತ್ತಿರ ಒಂದು ಚೆನ್ನಾಗಿದೆ ಪ್ಲೇಸು, ಅಲ್ಲಿಗೆ ಹೋಗಿದ್ದು. ಹೆಚ್ಚಾಗಿ ನಾವು ಅಲ್ಲಿಗೆ ಹೋಗ್ತೀವಿ.
ನಾ ಬತ್ತೆ, ನಾನು ಹೇಳಿ.
ಅಮ್ಮನ್ ಕೈ ಹಿಡ್ಕಣಿ.
ನನ್ ಕೈ ಇಟ್ಕೊಂಡು ತಚ್ಚ.
ಹೂ ಗುಲಾಬಿ ಹೂವಿ ಹೂವೆ, ಜನಿನ ತುಂಬ ಹೂವೆ, ಆಯುಷ್ಯ ಭಯುಷ್ಯ ನಾವೆಲ್ಲ ಬಿದ್ವಿ ಕೆಳಗೆ.
ಓ ಗುಲಾಬಿ ಹೂ, ಜೇನಿನ ತುಂಬ ಹೂವೆ, ಆಯುಷ್ಯ ಬಾಯುಷ್ಯ ನಾವೆಲ್ಲ ಬಿದ್ದೋದ್ವಿ ಕೆಳಗೆ. ಎಸ್, ಅದ್ ಬಂದ್ಬಿಟ್ಟು ನಂದು ಮಕ್ಕಳದ್ ಹಾಡು, ಓ ಗುಲಾಬಿ ಹೂವೆ ಜೇನಿನ ತುಂಬಾ ಹೂವೆ ಅಂತ ಹೇಳಿ ಅವ್ರಿಗೆ ತುಂಬಾನೇ ಇಷ್ಟ.
ಹಾ, ನಾವು ಮಾಡೋಣ ಬನ್ನಿ, ನಾವು ಮೂರು ಜನ ಮಾಡೋಣ. ಏ ಇಲ್ಕಣ್, ಇಲ್ಲಿ ಇಲ್ಲ ಇಲ್ಕಣ್.
ಹಾ, ಓಕೆ.
ಹೂ ಗುಲಾಬಿ ಹೂವೆ, ಜನಿನ ತುಂಬ ಹೂವೆ, ಆಯುಷ್ಯ ಭಯುಷ್ಯ ಬಿದ್ದಿ ಕೆಳಗೆ.
ಆಯುಷ್ಯ ಬಾಯುಷ್ಯ ನಾವೆಲ್ಲ ಬಿದ್ದೋದ್ವಿ ಕೆಳಗೆ. ಎಸ್, ವಾತಾವರಣ ಕೂಡ ಚೆನ್ನಾಗಿದೆ, ಮತ್ತೆ ವ್ಯೂಸ್ ನೋಡ್ಬೋದು.
ನೀ ಬುದ್ಧಿಕಾಯಿ.
ಅಲ್ಲಿ ಮುಂದೆ ಹೋದಾಗ ತೋರಿಸ್ತೀನಿ ನೋಡಿ, ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. You can see, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸಮುದ್ರ ತರ, ಸಮುದ್ರ, ಫುಲ್ ಸಮುದ್ರ ಇದೆ. ಸೊ ಎಸ್, ನೋಡೋದಕ್ಕೆ ತುಂಬಾನೇ ಖುಷಿ ಆಗತ್ತೆ. ಸುತ್ತಲೂ ಒಂದ್ಸಲ ನೋಡಿ. ಹಾ, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ವ್ಯೂ ಇದೆ ಅಂತ ಹೇಳಿ ನೀವು ನೋಡ್ಬೋದು. It's really nice.
ಅಲ್ವೋ ನನ್ ಗುಂಡು, ಒಂದು ಹಾಯ್ ಮಾಡಿ ಗುಂಡು, ಹಾಯ್ ಮಾಡಿ ಗುಂಡು.
ಹಾಯ್.
ಹಾಯ್ ಹಾಯ್, ಹೇಗಿದ್ದೀರಾ?
ಹಾಗೆ.
ಹಾಗಿದ್ದೀರಾ ನೀವು? ಓಕೆ, ಒಂದು ಫೈನ್ ಕಿಸ್ ಕೊಡು.
ಹಾಯ್ ಕೈ.
Thank you ಅಂತ. ನೋಡ್ಬೋದು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ತರ ಸಮುದ್ರ ಫುಲ್ ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ನೋಡ್ಬೋದು ತುಂಬಾನೇ ಶಾಂತವಾಗಿರುತ್ತೆ ಈ ತರ. ನಂಗೆ ಸಂಜೆ ಆಲ್ಮೋಸ್ಟ್ 6, 6:30 ಆಗಿದೆ ಇವಾಗ. ಸೊ ಸಂಜೆ ಆಗ್ತಾ ಬಂತು. ಇಲ್ಲಿ ಕೂಡ ಇವಾಗ ಬಾಲಿಯಲ್ಲಿ ಕತ್ಲು ಬೇಗನೆ ಆಗ್ಬಿಡತ್ತೆ. ಇಲ್ಲಾಂತಂದ್ರೆ ಇವಾಗಿನ್ನು. ಹಾಯ್, ನನ್ ಕಿಸ್ ಕೊಡಿ ಮಗಳೇ. Okay,
Bye bye.
bye bye.
Tata.
Okay, tata. ಎಂತ ಮಾಡ್ತಾ ಇದ್ರಿ ಈಗ?
ಎಂತ ಮಾಡ್ತಿದ್ರಿ?
ಊಟ ಆಯ್ತಾ?
ಊಟ ಆಯ್ತಾ?
ಎಂತಾರು ನಿನ್ಗೆ ಇಷ್ಟ ಬಂದು ಮಾತಾಡೋರ ಹತ್ರ ಎಲ್ಲ.
ನಾನು ಹೂ ನಿಂತ್ಕೊಂತಿದ್ದೀನಿ.
ನಿಮಗ್ ಬೇಕಾ ಹೂಗೆ?
ನಿಮಗೆ ಬೇಕಾ ಹೂ?
ಟಚ್ ಏನ್ ಮಾಡ್ತಿದ್ದಲೆ?
ತಗೊಳ್ಳಿ.
Okay, thank you.
Thank you.
ಹೇಳು ಅಮ್ಮನ ಚಾನಲ್ Subscribe ಆದ್ರೆ
Thank you. ಅಮ್ಮ ಚಾನೆಲ್ ಸಪ್ರೇಟ್ ಆಗಿ ಬನ್ನಿ.
ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you, bye.
Thank you. Bye bye bye. Hi.
ಬಲಭೀಮನ ಪ್ರದರ್ಶನ ಆಯ್ತಾ?
ನೀವು ಹೇಳಿ, ನೀವು ಹೇಳಿ ಬಾಬಾ. ನೀವು hi, welcome to channel.
Hi, welcome to the channel.
ಮತ್ತೆ ಹೇಳಿಕೊಡ್ ಪಾಪಂಗ. ಓಕೆ, ಹೇಳಿಕೊಡ್.
ಮತ್ತೆ
ನೀವೆಂತ ಮಾಡ್ತಿದ್ರಿ?
ಅದಕ್ಕೆ ವಿಡಿಯೋನ ಹೆಂಗ್ ಮಾಡ್ತಿದ್ದೀನಿ.
ಹಾಗೆಯೇ ಮತ್ತೆ ನಮ್ಮ ಮಾಮೂಲಿ ಅಡ್ಡಕ್ಕೆ ಬಂದ್ವಿ, KFCಗೆ ಬಂದ್ವಿ. ನೋಡ್ಬೋದು ಇವತ್ತು ಏನೂ ಹೆಚ್ಚಾಗಿ ಆರ್ಡ್ರ್ ಮಾಡಿಲ್ಲ, ಜಸ್ಟ್ ಇವತ್ತೊಂದು ಬರ್ಗರ್, ಹಾಗೇನೆ ಒಂದೆರಡು ವಿಂಗ್ಸು ಅಥವಾ ಏನೋ ಒಂದು ಆರ್ಡ್ರ್ ಮಾಡಿದ್ದಾರೆ. ಹಾಗೆಯೇ ಒಂದು ಕಾಫಿ ಆರ್ಡ್ರ್, ಯಾಕೋ ಗೊತ್ತಿಲ್ಲ ಕಾಫಿ ಕುಡಿಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು, ಹಾಗಾಗಿ ಕಾಫಿ. ಯಾಕಂದರೆ ನಾನು ಕಾಫಿ ಕುಡಿಯಲ್ಲ, ನಾನು ಚಹಾ ಬೆಳಿಗ್ಗೆ ಕುಡಿತೀನಿ, ಬಿಟ್ಟರೆ ಕಾಫಿ ಎಲ್ಲ ಕುಡಿಯೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ನೋಡ್ಬೋದು ಮಕ್ಕಳು ಕೂಡ ಒಂದೊಂದು ಕೊಡ್ತೀನಿ, ಜಸ್ಟ್ ಈಗ ಒಂದೊಂದು ಕೊಡ್ತೀನಿ, ಕೊಡಬಾರ್ದು ನಿಜ ನಂಗೆ ಗೊತ್ತು, ಬಟ್ ಏನು ಮಾಡೋದಕ್ಕಾಗಲ್ಲ, ಮಕ್ಕಳ ಎದುರಿಗೆ ನಾವು ತಿನ್ನಬೇಕಾದ್ರೆ ಒಮ್ಮೊಮ್ಮೆ ಹೋದಾಗ ಕೊಡಲೇಬೇಕಾಗತ್ತೆ. ಹಾಗೆಯೇ ಅಲ್ಲಿಂದ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದ್ವಿ. ಸೊ ಯಾಕೋ ಗೊತ್ತಿಲ್ಲ ಐಸ್ ಕ್ರೀಮು ಕೂಡ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಹೊರಗಡೆ ಹೋದಾಗ ಏನಾದರೂ ಒಂದು ತಿನ್ಕೊಂಡು ಬರ್ತೀವಿ. ಇಲ್ಲಿ ನಮ್ಮ ಮನೆ ಹತ್ರ ಇದು ಕೂಡ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿ ಸಿಗುತ್ತೆ ವರ್ತ್ ಅಮೌಂಟಲ್ಲಿ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಹಾಗಾಗಿ ಐಸ್ ಕ್ರೀಮ್ ತೊಗೊಂಡಿದ್ದು. ಸೊ ಇಲ್ಲಿ ನೋಡ್ಬೋದು ಐಸ್ ಕ್ರೀಮ್ ಅಂದ ತಕ್ಷಣ ನನ್ನ ಚಿಕ್ಕ ಮಗಳು ನೋಡಿ ಅಲ್ಲಿ ಹಾಕೊಂಡು ಹಾಕೊಂಡು ತಿಂತಾಳೆ. ಅವಳಿಗೆ ಐಸ್ ಕ್ರೀಮ್ ಅಂತಂದರೆ ತುಂಬ ಇಷ್ಟ. ಐಸ್ ಕ್ರೀಮ್ ಅಂತಲ್ಲ, ಏನೇ ಕೊಡಿ ಅವಳಿಗೆ ತುಂಬಾ ಇಷ್ಟ. ಅವಳಿಗೆ ಇಷ್ಟ ಆಯ್ತಾ, ಸಿಹಿ ಇತ್ತಾ ಮತ್ತೆ ಕೇಳದೆ ಬೇಡ.
ಪಾಪ ಅಮ್ಮ ಅಮ್ಮ ಪಾಪ ಅಮ್ಮ.
ಪಾಪ ಮಾಮ ನೀನು ಅಮ್ಮ ಮಾಡು. ಪಾಪ ಅಮ್ಮ ಮಾಡು.
ಎಸ್, ಇವಾಗಷ್ಟೇ ಮನೆಗೆ ಬಂದ್ವಿ. ಇನ್ನು ಮಕ್ಳಿಗೆ ಊಟ ಮಾಡಿಸ್ಬೇಕು. ಊಟ ಮಾಡಿಸಿದ್ಮೇಲೆ ಮತ್ತೆ ಮಲಗಿಸಿದ್ರೆ ಆಯ್ತು, ಸ್ನಾನ ಎಲ್ಲ ಮಾಡಿಸಿ ಮಲಗಿಸಿದ್ರೆ ಆಯ್ತು. ನಮಗೆ ಅದೇ ಮಟನ್ ಸಾರು ಮಧ್ಯಾಹ್ನ ಮಾಡಿದ್ದೆ ಅಲ್ವಾ, ಅದೇನೇ ಇದೆ, ಅದನ್ನ ಹಾಕೊಂಡು ಊಟ ಮಾಡಿದ್ರೆ ಆಯ್ತು. ಹಾಗೇನೆ ತುಪ್ಪದ ಅನ್ನ ಇದೆ, ಅದನ್ನೆಲ್ಲ ಹಾಕೊಂಡು ಊಟ ಮಾಡಿದ್ರೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೇನೆ ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೇನೆ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಕಮೆಂಟ್ ಮಾಡಿ, ಇನ್ನು ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಹೇಳಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಅದೇ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೇನೆ ನಿಮ್ಗೆ ಏನಾದರೂ ಕ್ವೆರೀಸ್ ಇದ್ರೆ ಮಾಮೂಲಿ ಅದನ್ನ ಕಮೆಂಟಲ್ಲಿ ಹಾಕ್ಬೋದು, ಅಲ್ಲಿ ನಾನು ಉತ್ತರ ಕೊಡ್ತೀನಿ. ಇಲ್ಲ ಅಂತಂದ್ರೆ ಮತ್ತೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತೀನಿ. ಧನ್ಯವಾದಗಳು.